ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ಮನೆಗೆ ಬರ್ತಾನೆ. ಭಯಂಕರವಾಗಿ ಹಸಿವಾಗ್ತಿದೆ. ಅಡುಗೆ ಮಾಡಿ ಇಟ್ಟಿದ್ದಾರೋ ಇಲ್ವೋ ಗೊತ್ತಿಲ್ವಲ್ಲಪ್ಪ ಅಂತೇಳಿ ಡೈನಿಂಗ್ ಟೇಬಲ್ ಹತ್ರ ನೋಡ್ತಾನೆ. ಏನೋ ಇಟ್ಟಿದ್ದಾರಲ್ಲ ಅಂತ ಸೀದಾ ಬಂದು ಬಾಕ್ಸ್ನ ಓಪನ್ ಮಾಡಿ ನೋಡ್ತಾನೆ. ದೋಸೆ ಮಾಡಿ ಇಟ್ಟಿದ್ದಾರಲ್ಲ, ನನಗೋಸ್ಕರನೇ ಇಟ್ಟಿರೋ ಹಾಗಿದೆ, ಸಕ್ಕರೆ ಇದನ್ನೆಲ್ಲ ಮಾಡಲ್ವಲ್ಲ ಅನ್ಕೋತಿರ್ತಾನೆ. ಹಾಗೆಯೇ ಸಾಂಬಾರನ್ನ ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ತಾನೆ. ಟೇಸ್ಟ್ ಮಾಡಿದ ತಕ್ಷಣ ನನಗೆ ಗೊತ್ತಾಗುತ್ತೆ ಮೀನಾ ಬಂದಿದ್ದಾಳೆ ಅಂತ. ಸೂರ್ಯ ಮೀನಾ ಮೀನಾ ಅಂತ ಅಡುಗೆ ಮನೆಗೆಲ್ಲ ಹುಡ್ಕೊಂಡು ಹೋಗ್ತಾನೆ. ಆದರೆ ಮೀನಾನ ಶ್ರುತಿ ಹಿಡ್ಕೊಂಡಿರ್ತಾಳೆ. ಮೀನಾ ಮರಿ, ನೀನು ಹೇಳ್ದಾಗೆ ಸೂರ್ಯ ಅವರು ನೀವು ಮಾಡಿದ ಅಡುಗೆ ಟೇಸ್ಟ್ನ ಕಂಡುಹಿಡಿದ್ಬಿಟ್ರು. ಶ್ರುತಿ ಹಾಗಂತಿರುವಾಗ ಮೀನಾ ಅವ್ರ ಬಗ್ಗೆ ನನಗೆ ಗೊತ್ತಿಲ್ವಾ ಅಂತಾಳೆ. ಅಷ್ಟರಲ್ಲಿ ಸೂರ್ಯ ಮೀನಾ ಮೀನಾ ಅಂತ ಕೂಗ್ತಾ ಇರ್ತಾನೆ. ಮೀನಾ ರೂಮಿಂದ ಆಚೆ ಬರ್ತಿರ್ಬೇಕಾದ್ರೆ ಶ್ರುತಿ ಮೀನಾನ ಬಿಗಿಯಾಗಿ ಹಿಡ್ಕೋತಾಳೆ. ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಕರೀತಿದಾರಲ್ಲ ಶ್ರುತಿ ಅಂತಾಳೆ ಮೀನಾ. ಮನೆ ಬಿಟ್ಟು ಹೋಗು ಅಂತ ಅವರೇ ತಾನೇ ಹೇಳಿದ್ದು, ಈಗ ಕೂಗ್ಲಿ ಬಿಡಿ ಅಂತೇಳಿ ಹೇಳ್ಕೊಂಡು ಹೋಗ್ತಾಳೆ. ಇಲ್ಲ ಶ್ರುತಿ, ಪಾಪ ಅವರು ಹುಡ್ಕಾಡ್ತಿದ್ದಾರೆ, ಕೂಗ್ತಿದ್ದಾರೆ ಬಿಡು ಅಂತೇಳಿ ಮೀನಾ ಬಿಡಿಸ್ಕೊಂಡು ರೂಮಿಂದ ಆಚೆ ಬರ್ತಾಳೆ. ಇಬ್ಬರು ಸ್ವಲ್ಪ ಹೊತ್ತು ಒಬ್ರಿಗೊಬ್ರು ನೋಡ್ತಾ ನಿಂತಿರ್ತಾರೆ. ಶ್ರುತಿ ಮೆಲ್ಲಗೆ ಕಳ್ಳಿ ಥರ ಬಂದು ಅವರಿಬ್ರು ಮಧ್ಯೆ ಹಲೋ ಅಂತ ಚಿಟಿಕೆ ಹೊಡಿತಾಳೆ. ಇಬ್ರಿಗೂ ಎಚ್ಚರ ಆಗುತ್ತೆ. ಏನಿಬ್ರು ಡ್ರೀಮ್ಸ್ಗೆ ಹೋಗಿದ್ರಾ? ಮಿಸ್ಟರ್ ಸೂರ್ಯ ಅವರೇ, ಹೆಂಡತಿ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಕೊಂಡು ಏನಕ್ಕೆ ಜಗಳ ಆಡ್ತೀರಾ ಅಂತಾಳೆ ಶ್ರುತಿ. ಪಾಪ ಮೀನಾ ಅವರು ನೀವು ಬೈದಿದ್ದಕ್ಕೆ ಎಷ್ಟೊಂದು ಫೀಲ್ ಮಾಡ್ಕೊಂಡ್ರು ಗೊತ್ತಾ? ನಾನು ನಿಮ್ಗೊಂದು ಟೆಸ್ಟ್ ಇಟ್ಟಿದ್ದೆ, ನೀವು ಮೀನಾ ಅವರೇ ಅಡುಗೆ ಮಾಡಿದ್ದಾರೆ ಅಂತ ಹೇಗೆ ಕಂಡುಹಿಡಿತೀರಾ ಅಂತ. ಮೀನಾ ಹೇಳ್ತಿರೋ ಹಾಗೆ ನೀವು ಕರೆಕ್ಟಾಗಿ ಕಂಡುಹಿಡಿದ್ರಿ. ಮೀನಾ ಅವರೇ ಅಡುಗೆ ಮಾಡಿರೋದು ಅಂತ ಟೇಸ್ಟ್ ಮಾಡಿ ನೋಡಿ ಕಂಡುಹಿಡಿದ್ಬಿಟ್ರಲ್ವಾ, ಎಂಥ ಪ್ರೀತಿ ನಿಮ್ಮದು ಅಂತ ಶ್ರುತಿ ಹೇಳ್ತಾಳೆ. ಸೂರ್ಯ ಏನು ಮಾತಾಡದೆ ನಿಂತಿರ್ತಾನೆ. ಆಗ ಮೀನಾ ಊಟಕ್ಕೆ ಬನ್ನಿ ಅಂತಾಳೆ. ಎಲ್ಲ ಚೆನ್ನಾಗಿ ನಡೀತಾ ಅಂತ ಸೂರ್ಯ ಕೇಳ್ತಾನೆ. ಎಲ್ಲ ಚೆನ್ನಾಗಿ ನಡೀತು ಅಂತ ಮೀನಾ ಊಟ ಬಡಿಸ್ತಾ ಹೇಳ್ತಾಳೆ. ಮೊದಲೇ ಬರ್ಬೇಕು ತಾನೇ ಮನೆಗೆ ಅಂತಾನೆ ಸೂರ್ಯ. ನೀವು ಮೊದಲೇ ಕರೆದ್ರೆ ತಾನೇ ನಾನು ಬರೋದು ಅಂತಾಳೆ ಮೀನಾ. ನೀನು ನನ್ನನ್ನು ಬಿಟ್ಬಿಟ್ಟು ಹೋಗ್ಬಿಟ್ಟೆಯಲ್ಲ ಅಂತ ಕೇಳ್ತಾನೆ. ನಾನಾ ಹೋಗಿದ್ದು, ನೀವೇ ತಾನೇ ಹೋಗು ಅಂದಿದ್ದು ಅಂತಾಳೆ ಮೀನಾ. ಕೋಪದಲ್ಲೇನೋ ಹಾಗನ್ಬಿಟ್ಟೆ ಅಂತಾನೆ ಸೂರ್ಯ. ನಿಮ್ಮ ಕೋಪ ಜಾಸ್ತಿ ಇದೆ ಅಂತಾನೆ ನಾನು ಹೋಗಿದ್ದು ಅಂತಾಳೆ ಮೀನಾ. ಮತ್ತೀಗ ಬಂದಿದೀಯಾ ಅಂತಾನೆ ಸೂರ್ಯ. ಕೋಪ ತಣ್ಣಗಾಗಿದೆಯಲ್ಲ ಅದಕ್ಕೆ ಬಂದೆ ಅಂತಾಳೆ ಮೀನಾ. ಯಾರು ಹೇಳಿದ್ರು ಅಂತಾನೆ ಸೂರ್ಯ. ಹೌದಾ, ಹಾಗಾದರೆ ನಾನು ಹೋಗ್ತೀನಿ ಅಂತ ಮೀನಾ ಹೋಗ್ತಿರುವಾಗ ಸೂರ್ಯ ಮೀನಾ ಮೀನಾ ಅಂತ ಹಿಡ್ದು ಹೇಳ್ಕೊತಾನೆ. ಹೇಳ್ಕೊಂಡು ಸ್ವಲ್ಪ ಹೊತ್ತು ಫೀಲ್ ಮಾಡ್ಕೋತಾನೆ. ನನಗೆ ಹೇಳ್ದೆ ನಿನ್ನ ತಂಗಿ ಮದುವೆ ಮಾಡ್ದಿಯಲ್ಲ ಅಂತ ಕೇಳ್ತಾನೆ. ಅದು ತಪ್ಪು ಅಂತ ನನಗೆ ಗೊತ್ತಾಯಿತು, ನಿಮಗೆ ಎದುರಾಗಿ ಬೇಕು ಅಂತ ನಾನು ಮಾಡಲಿಲ್ಲ, ಎಲ್ಲ ಅದಾಗದೇ ನಡೆದೋಯ್ತು ಅಂತಾಳೆ ಮೀನಾ. ಸರಿ ಬಿಡು, ಇನ್ಯಾಕಾದ್ರೂ ಮಾತು, ನೀನು ಬಂದ್ಬಿಟ್ಟಿಯಲ್ಲ ಅಷ್ಟು ಸಾಕು, ಯಾರು ಸರಿ ಯಾರು ತಪ್ಪು ಅಂತ ನೋಡ್ಕೊಂಡು ಏನಾಗಬೇಕಿದೆ, ಎಲ್ಲ ಸರಿಯಾಗಿದ್ರೆ ಸರಿ ಅಂತಾನೆ. ನೀನು ಊಟ ಮಾಡಿದ್ಯಾ ಹೇಗೆ ಅಂತಾನೆ. ನಂದು ಊಟ ಆಯಿತು ಅಂತಾಳೆ ಮೀನಾ. ಸುಮ್ಮನೆ ಸುಳ್ಳು ಹೇಳ್ಬೇಡ, ನಾನು ಊಟ ಮಾಡೋವರೆಗೂ ನೀನು ಊಟ ಮಾಡಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತಾನೆ ಸೂರ್ಯ. ಹೌದೌದು, ನನಗೇನು ಬೇರೆ ಕೆಲಸ ಇಲ್ಲ ನೋಡಿ, ನಿಮಗೋಸ್ಕರ ಕಾಯ್ಕೊಂಡು ಕೂರೋಕೆ ಅಂತಾಳೆ ಮೀನಾ. ಆಗ ಶ್ರುತಿ ಬಂದ್ಬಿಟ್ಟು, ಇಲ್ಲ ಸೂರ್ಯ ಅವರೇ, ಮೀನವರು ಇನ್ನೂ ಊಟನೇ ಮಾಡಿಲ್ಲ. ನಾನು ಊಟ ಮಾಡಬೇಕಾದ್ರೆ ಊಟ ಮಾಡಿ ಅಂತ ಹೇಳಿದೆ, ನೀವು ಬಂದಮೇಲೆ ಊಟ ಮಾಡ್ತೀನಿ ಅಂತ ಹೇಳಿದ್ರು ಅಂತಾಳೆ. ಆಗ ಮೀನಾ ಶ್ರುತಿ ಅಂತಾಳೆ. ರೊಮ್ಯಾನ್ಸ್ ನಡೀಲಿ ನಡೀಲಿ ಅಂತ ಶ್ರುತಿ ಅಲ್ಲಿಂದ ಹೋಗ್ತಾಳೆ. ಮೀನಾನ ಕೂರಿಸಿ ಅವಳಿಗೂ ಸಹ ಊಟ ಬಡಿಸ್ತಾನೆ ಸೂರ್ಯ. ಇಬ್ಬರು ಕೂಡ ಒಬ್ರಿಗೊಬ್ರಿಗೆ ತಿನ್ನಿಸ್ಕೋತಾ ಇರ್ತಾರೆ. ಸಾಕು ಸಾಕು ಅಂದ್ರೂ ಸೂರ್ಯ ಮೀನಾಗೆ ತಿನ್ನಿಸ್ತಾ ಇರ್ತಾನೆ. ಸೂರ್ಯ ಮೀನಾನ ಹಾಗೆ ನೋಡ್ತಿರ್ತಾನೆ ಮಂಚದ ಮೇಲೆ ಕೂತ್ಕೊಂಡು. ಯಾಕೆ ಹೀಗೆ ನೋಡ್ತಿದ್ದೀರಲ್ಲ ಅಂತಾಳೆ ಮೀನಾ. ನಿನ್ನನ್ನು ಹಾಗೆ ನೋಡ್ತಿರ್ಬೇಕು ಅನ್ನಿಸ್ತಿದೆ, ನೀನು ಏನು ಹೇಳ್ತೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಏನು ಅಂತಾಳೆ ಮೀನಾ. ನನ್ನನ್ನು ನೋಡದೆ ಇರೋಕ್ಕಾಗಲಿಲ್ಲ, ಅದಕ್ಕೆ ಬಂದೆ ಅಲ್ವಾ ಅಂತಾನೆ ಸೂರ್ಯ. ಅದೆಲ್ಲ ಏನೂ ಇಲ್ಲ ಅಂತಾಳೆ ಮೀನಾ. ಮತ್ತೆ ಬೇರೆ ಏನಕ್ಕೆ ಬಂದೆ ಅಂತಾನೆ ಸೂರ್ಯ. ಅದು ಮಾವ ನಾನು ಅಡುಗೆ ಮಾಡಿದರೆ ಮಾತ್ರ ಸರಿಯಾಗಿ ತಿನ್ನೋದು, ನಾನೇ ತಾನೇ ಅವ್ರಿಗೆ ಸರಿಯಾದ ಸಮಯಕ್ಕೆ ಎಲ್ಲನೂ ಮಾಡಿಕೊಡೋದು. ಅವರು ಮಾತ್ರೆ ತಗೊಳ್ಳೋದನ್ನ ಮರ್ತ್ಬಿಟ್ರೆ ನಾನೇ ತಾನೇ ಸಮಯಕ್ಕೆ ಸರಿಯಾಗಿ ಮಾತ್ರೆ ಕೊಡೋದು, ಅದಕ್ಕೋಸ್ಕರ ಬಂದೆ ಅಂತಾಳೆ ಮೀನಾ. ಹಾಗಾದರೆ ನೀನು ನನ್ನ ನೋಡೋಕ್ಕೋಸ್ಕರ ಬಂದಿಲ್ವಾ ಅಂತಾನೆ ಸೂರ್ಯ. ಓಹೋ, ನನಗೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ, ಹೊಸ್ದಾಗಿ ನಿಮ್ಮನ್ನು ನೋಡೋಕ್ಕೆ ಅಲ್ಲಿಂದ ಬರಬೇಕಾ ಅಂತಾಳೆ. ಹಾಗೆಲ್ಲ ಏನೂ ಇಲ್ಲ ಅಂತಾಳೆ. ಆಗ ಸೂರ್ಯ ತಲೆ ಮೇಲೆ ಒಂದು ಕುಗ್ತಾನೆ. ಏನಕ್ಕೆ ನನ್ನ ತಲೆ ಮೇಲೆ ಕುಟ್ಟಿದ್ರಿ ಅಂತಾಳೆ ಮೀನಾ. ನನ್ಗೆ ಹೇಳ್ದೆ ನಿನ್ನ ತಂಗಿ ರಿಜಿಸ್ಟರ್ ಮ್ಯಾರೇಜ್ ಮಾಡಿದ್ಯಲ್ಲ ಅದಕ್ಕೆ ಅಂತಾನೆ. ಮತ್ತೆ ಮೀನಾನು ಕೂಡ ಕುಟ್ತಾಳೆ. ಏನಕ್ಕೆ ಅಂತಾನೆ ಸೂರ್ಯ. ಮದುವೆನಲ್ಲಿ ಕುಡ್ಕೊಂಡು ಬಂದಿದ್ರಲ್ಲ ಅದಕ್ಕೆ ಅಂತಾಳೆ. ಅವನ ಮದುವೆಗೆ ಬಂದಿದ್ದೆ ದೊಡ್ಡ ವಿಷಯ, ಕನಕಾಗೋಸ್ಕರ ಬಂದೆ, ಅದಕ್ಕೇನೀಗ ಅಂತ ಸೂರ್ಯ ಅವಳ ತಲೆ ಮೇಲೆ ಮತ್ತೆ ಕುಟ್ತಾನೆ. ಮತ್ತೆ ಯಾಕ್ರಿ ಕುಟ್ಟಿದ್ರಿ ಅಂತಾಳೆ ಮೀನಾ. ನನ್ನನ್ನು ಬಿಟ್ಬಿಟ್ಟು ಹೋದಿಯಲ್ಲ ಅದಕ್ಕೆ ಅಂತಾನೆ ಸೂರ್ಯ. ನಾನಾ ಹೋದೆ, ನೀವೇ ತಾನೇ ಹೋಗು ಅಂದಿದ್ದು ಅಂತಾಳೆ ಮೀನಾ. ಹೋಗು ಅಂದರೆ ಹೋಗ್ಬಿಡೋದ ಅಂತಾನೆ ಸೂರ್ಯ. ಹೋಗ್ಬಿಟ್ರೆ ಬಂದು ಕರಿಬಾರ್ದ ಅಂತ ಕುಟ್ತಾಳೆ ಮೀನಾ. ಮತ್ತೆ ಸೂರ್ಯ ಕುಗ್ತಾನೆ. ಕರೆದ್ರೆ ಮಾತ್ರ ಬರೋದ ಅಂತ ಸೂರ್ಯ ಮತ್ತೆ ಕುಗ್ತಾನೆ. ಅಯ್ಯೋ ತುಂಬ ನೋಯ್ತಾ ಇದೆ ಅಂತ ಮೀನಾ ಹೇಳ್ತಾಳೆ. ದಿಂಬಿಡ್ಕೊಂಡು ಸೂರ್ಯನಿಗೆ ಹೊಡಿತಾ ಜಗಳ ಶುರು ಹಚ್ಕೋತಾರೆ. ಸೂರ್ಯನು ಕೂಡ ಹೊಡಿತಿರ್ತಾನೆ. ಅದನ್ನೆಲ್ಲ ಶ್ರುತಿ ನೋಡಿ ನಗ್ತಾ ಇರ್ತಾಳೆ. ಜಗಳ ಆಡಿ ಸುಸ್ತಾಗಿ ಒಂದು ಕಡೆ ಕುತ್ಕೋತಾರೆ. ಇನ್ಮೇಲೆ ಯಾವುದನ್ನು ಮುಚ್ಚಿಡಬಾರ್ದು ಅಂತ ಸೂರ್ಯ ಮೀನಾ ತಲೆ ಮೇಲೆ ಕುಗ್ತಾನೆ. ಮತ್ತೆ ಮೀನಾನು ಕೂಡ ಕುಗ್ತಾಳೆ. ಮೀನಾ ಮಾತಾಡೋಕ್ಕೂ ಮುಂಚೆ ಮುಚ್ಚಿಡಬಾರ್ದು ಅಂತ ಹೇಳ್ತಿದ್ದೀನಲ್ಲ ಅಂತಾನೆ. ಜೀವನದಲ್ಲಿ ಯಾವಾಗ ಏನು ನಡೆಯುತ್ತೆ ಅಂತ ಹೇಳೋಕ್ಕಾಗಲ್ಲ, ನಾನೇನಾದರೂ ಮುಚ್ಚಿಟ್ರು ನೀವು ಮನೆ ಬಿಟ್ಟು ಹೋಗು ಅಂತ ಹೇಳಬಾರ್ದು ಅಂತಾಳೆ. ಹೇಳಿದ್ರೆ ಅಂತಾನೆ ಸೂರ್ಯ. ಹೇಳಬಾರ್ದು ಅಂತ ಹೇಳ್ತಿದ್ದೀನಿ, ಹೇಳಿದ್ರೆ ಏಟ್ ಹೊಡಿತೀನಿ ಅಂತ ಹಿಡ್ಕೊಂಡು ಹೊಡಿತಿರ್ತಾಳೆ. ಮತ್ತೆ ದಿಂಬು ತಗೊಂಡು ಇಬ್ಬರು ಹೊಡೆದಾಡೋಕೆ ಶುರು ಮಾಡ್ತಾರೆ. ಈ ಕಡೆ ಶ್ರುತಿ ರೂಮಿಗೆ ಬಂದು ನೋಡ್ತಾಳೆ, ರವಿ ಮಲಗಿರ್ತಾನೆ. ಅವರಿಬ್ಬರು ಎಷ್ಟು ರೊಮ್ಯಾಂಟಿಕ್ ಆಗಿದ್ದಾರೆ, ಇವ್ನು ನೋಡಿದ್ರೆ ನಿದ್ದೆ ಹೊಡಿತಿದ್ದಾನೆ ಅಂತ ರವಿ ತಲೆಗೆ ಜೋರಾಗಿ ಕುಕ್ಕಿ ಏನು ಗೊತ್ತಿಲ್ಲದೆ ಇರೋಳ್ ಥರ ಮಲ್ಕೊಂಡ್ಬಿಡ್ತಾಳೆ. ರವಿ ಅಮ್ಮ ಅಮ್ಮ ಅಂತ ಜೋರಾಗಿ ಕಿರ್ಚ್ಕೊಂಡು ಎದ್ದು ನೋಡ್ತಾನೆ. ನನ್ನ ತಲೆಗೆ ಯಾರೋ ಜೋರಾಗಿ ಕುಕ್ಕಿದ್ರಲ್ಲ, ಏನು ದೆವ್ವನಾ ಅಂತ ನೋಡ್ಕೋತಿರ್ತಾನೆ. ಶ್ರುತಿ ಮಲಗಿರೋದನ್ನ ನೋಡಿ ಈ ದೆವ್ವದ ಕೆಲಸನೇ ಇರಬೇಕು ಅಂತ ಅನ್ಕೋತಾನೆ. ಅನ್ಕೊಂಡು ರವಿ ಉಲ್ಟಾ ಮಲ್ಕೋತಾನೆ. ಮತ್ತೆ ಶ್ರುತಿ ಎದ್ದು ಕುಕ್ತಾಳೆ. ರಿಯಾಕ್ಷನೇ ಇಲ್ವಲ್ಲ ಅಂತ ಬೆಡ್ಶೀಟ್ ತೆಗೆದು ನೋಡ್ಬೇಕಾದ್ರೆ ಅಲ್ಲಿ ಕಾಲಿರುತ್ತೆ. ಏಯ್, ನಾನು ಎಲ್ಲಿದ್ದೀನಿ, ನನಗೆ ಚೆನ್ನಾಗಿ ಗೊತ್ತು ಇದು ನಿಂದೇ ಕೆಲಸ ಅಂತ. ರವಿ ಹಾಗಂತಿರುವಾಗ ಶ್ರುತಿ, ಏನೋ ನಾನು ಚೀಟ್ ಮಾಡ್ತಿದೀಯಾ ಅಂತಾಳೆ. ನಿದ್ದೆ ಮಾಡ್ತಿದ್ದೋ ಅಂತ ತಲೆ ಮೇಲೆ ಕುಟ್ಟಿ ಏಳ್ಸಿದೀಯಾ, ಎಷ್ಟು ನೋವಾಯ್ತು ಗೊತ್ತಾ ಲೂಸು ಅಂತೇಳಿ ಮತ್ತೆ ಶ್ರುತಿ ತಲೆ ಮೇಲೆ ಕುಗ್ತಾನೆ ರವಿ. ಶ್ರುತಿ ಹಾ ಅಂತ ಕಿರ್ಚ್ಕೊಂಡು ಉಜ್ಕೋತಾ ಇರ್ತಾಳೆ ತಲೆನ. ಇದೇ ರೀತಿ ತಾನೇ ನನಗೂ ಆಗಿದ್ದು, ನನಗೇನಕ್ಕೆ ತಲೆ ಮೇಲೆ ಕುಟ್ತೆ ಅಂತಾನೆ ರವಿ. ಅದೆಲ್ಲ ಏನೂ ಇಲ್ವೋ, ಈಗ ತಾನೇ ಸೂರ್ಯ ಮೀನಾ ಅವರು ರೊಮ್ಯಾನ್ಸ್ ಮಾಡ್ತಿದ್ನ ನೋಡಿದೆ. ಅವರಿಬ್ಬರು ಜೋರಾಗಿ ತಲೆ ಮೇಲೆ ಕುಟ್ಕೊಂಡು ಆಟ ಆಡ್ತಿದ್ರು ಗೊತ್ತಾ, ಅದಕ್ಕೆ ನಾನು ನಿನ್ನ ಜೊತೆ ತಮಾಷೆಗೆ ಅಂತ ಕುಟ್ತೆ ಅಂತಾಳೆ. ನಿನ್ನ ತಮಾಷೆಗೋಸ್ಕರ ನನ್ನ ತಲೆ ಮೇಲೆ ಕುಟ್ತೀಯ ಅಂತಾನೆ ರವಿ. ಆದರೆ ಒಂದು ರವಿ, ಸೂರ್ಯ ಮೀನಾ ಇಬ್ಬರು ಯಾವಾಗಲೂ ಜಗಳ ಆಡ್ತಿರ್ತಾರೆ. ಸೂರ್ಯ ಮೀನಾಗೆ ಮನೆ ಬಿಟ್ಟು ಹೋಗು ಅಂತಲೂ ಹೇಳಿದರು. ಅದೇನೇ ಆದರೂ ಅವರಿಬ್ಬರು ಕೆಮಿಸ್ಟ್ರಿ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಅವರಿಬ್ಬರು ಒಬ್ರಿಗೊಬ್ರಿಗೆ ತುಂಬ ಹೊಂದಾಣಿಕೆ ಇದೆ. ಅದನ್ನು ನೋಡಿ ನಾವು ಕಲಿಬೇಕು ಅಂತಾಳೆ. ಸೂರ್ಯನಿಗೆ ಹ್ಯೂಮನ್ ಸೆನ್ಸ್ ಜಾಸ್ತಿ ಇದೆ, ಅದಕ್ಕೆ ಯಾವಾಗಲೂ ಎಲ್ಲರ ಜೊತೆನೂ ನಗ್ನಗ್ತಾ ಇರ್ತಾನೆ. ಆದರೆ ಅದೇನು ಅಂತ ಗೊತ್ತಿಲ್ಲ, ಅಮ್ಮ ನನಗೆ ಮತ್ತೆ ಮನೋಜ್ಗೆ ಸಪೋರ್ಟ್ ಮಾಡೋ ಹಾಗೆ ಅವನಿಗೆ ಸಪೋರ್ಟ್ ಮಾಡೋದೇ ಇಲ್ಲ. ಅದಕ್ಕೆ ಹಿಂದೆ ನಡೆದಿದ್ದು ಏನು ಕಾರಣನೋ ಏನೋ ಗೊತ್ತಿಲ್ಲ ನನಗೆ ಅಂತಾನೆ. ಹೌದಲ್ವಾ, ಅತ್ತೆ ಯಾವಾಗಲೂ ಸೂರ್ಯ ಅವ್ರನ್ನ ಬೈತಾನೆ ಇರ್ತಾರೆ. ಆದರೂ ಅವನು ಚಿಕ್ಕ ವಯಸ್ಸಲ್ಲೇ ಅಜ್ಜಿ ಜೊತೆನೇ ಬೆಳೆದ. ಅಮ್ಮ ಏನಕ್ಕೆ ಅವನನ್ನು ಅಜ್ಜಿ ಹತ್ರ ಬಿಟ್ಟರು ಅಂತ ನನಗೆ ಇನ್ನೂ ಗೊತ್ತಿಲ್ಲ ಅಂತಾನೆ ರವಿ. ನಾನು ಯಾವಾಗಲೂ ನೋಡ್ತಿರ್ತೀನಿ, ಅಮ್ಮ ಯಾವಾಗಲೂ ಸೂರ್ಯನಿಗೆ ಪ್ರೀತಿನ ತೋರಿಸೋದೇ ಇಲ್ಲ. ಆದರೆ ಅಮ್ಮಂದು ಸೇರಿಸಿ ಅಪ್ಪನೇ ತುಂಬ ಪ್ರೀತಿ ತೋರಿಸ್ತಾರೆ ಅವನಿಗೆ. ಅದಕ್ಕೆ ಸೂರ್ಯನಿಗೆ ಅಪ್ಪನ ಮೇಲೆ ತುಂಬ ಪ್ರೀತಿ ಅಂತಾನೆ. ಮದುವೆ ಆದಮೇಲೆ ಅಮ್ಮನ ಜಾಗನ ಮೀನಾ ಅದಕ್ಕೆ ಫಿಲ್ ಮಾಡ್ತಿದ್ದಾರೆ ಅದಕ್ಕೆ ಅಂತಾನೆ. ಜಗಳ ಆಡಿದ್ರೆ ಅದಕ್ಕೇನೋ ಬೇಗ ಹೊಂದಾಗ್ಬಿಡ್ತಾರೆ. ಅವರಿಬ್ರಿಗೂ ಒಬ್ರಿಗೊಬ್ರಿಗೂ ತುಂಬ ಪ್ರೀತಿ ಇಟ್ಕೊಂಡಿದ್ದಾರೆ ಅಂತಾನೆ. ಹೌದು, ಅವರಿಬ್ಬರು ತುಂಬ ರೊಮ್ಯಾಂಟಿಕ್ ಆಗಿರ್ತಾರೆ ಅಂತಾಳೆ ಶ್ರುತಿ. ಹೌದು, ಇಲ್ಲಿ ನೋಡು, ಅದಕ್ಕೆ ಅಂತ ನನ್ನ ತಲೆ ಮೇಲೆಲ್ಲ ಕುಕ್ಬೇಡ ಅಂತಾನೆ ರವಿ. ನನ್ನ ತಲೆ ಮೇಲೆ ಕುಕ್ಕಿದ್ರೆ ನನ್ನ ಕೋಪ ಬರುತ್ತೆ, ಸೈಲೆಂಟಾಗಿ ಮಲ್ಕೋ ಅಂತಾನೆ. ಆಗ ಶ್ರುತಿ ಓಹೋ ಅಂತೇಳಿ, ಏ ರವಿ ಅಲ್ಲಿ ನೋಡು ಹಲ್ಲಿ ಬರ್ತಿದೆ ಅಂತಾಳೆ. ಹಲ್ಲಿನ ಎಲ್ಲಿ ಅಂತ ರವಿ ಆ ಕಡೆ ತಿರುಗ್ತಾನೆ. ಅವ್ನು ತಿರುಗ್ತಿರುವಾಗಲೇ ಶ್ರುತಿ ತಲೆ ಮೇಲೆ ಜೋರಾಗಿ ಕುಕ್ಬಿಡ್ತಾಳೆ. ನನ್ನ ತಲೆಗೆ ಕುಕ್ತೀಯಾ ಅಂತೇಳಿ ಶ್ರುತಿನ ರವಿ ರೂಮ್ ತುಂಬ ಅಟ್ಟಾಡಿಸ್ತಿರ್ತಾನೆ. ಈ ಕಡೆ ಮೀನಾಗೆ ಕನಕ ಫೋನ್ ಮಾಡ್ತಾಳೆ. ಹೇಳು ಕನಕ, ಹೇಗಿದೀಯಾ ಅಂತ ಕೇಳ್ತಾಳೆ ಮೀನಾ. ಚೆನ್ನಾಗಿದ್ದೀನಕ್ಕ ಅಂತಾಳೆ ಕನಕ. ಫೋನೇ ಮಾಡಲಿಲ್ವಲ್ಲ ಅಂತ ಅನ್ಕೋತಿದ್ದೆ, ಎಲ್ಲ ಸೆಟ್ ಆಯ್ತಾ, ಎಲ್ಲರೂ ಚೆನ್ನಾಗಿ ನೋಡ್ಕೋತಿದ್ದಾರಾ ಅಂತಾಳೆ ಮೀನಾ. ನಮ್ಮನೇಲಿರೋ ಥರನೇ ಇದ್ದೀನಕ್ಕ, ವ್ಯತ್ಯಾಸ ಏನೂ ಇಲ್ಲ, ನಮ್ಮ ಅತ್ತೆನೂ ನಮ್ಮಮ್ಮನ ಥರನೇ ನೋಡ್ಕೋತಾರೆ ಅಂತಾಳೆ ಕನಕ. ಕೇಳ್ತಿಂದ್ರೇ ತುಂಬ ಖುಷಿ ಆಗ್ತಿದೆ ಕನಕ. ಒಳ್ಳೆ ಅಪ್ಪ ಅಮ್ಮ ಹೇಗೆ ಸಿಗ್ತಾರೋ ಹಾಗೆ ಒಂದು ಹೆಣ್ಣಿಗೆ ಒಳ್ಳೆ ಅತ್ತೆ ಮಾವ ಸಿಗೋದು ತುಂಬ ಮುಖ್ಯ ಅಂತಾಳೆ ಮೀನಾ. ನನ್ಗೆ ಒಳ್ಳೆ ಮಾವ ಏನೋ ಸಿಕ್ಕಿದ್ದಾರೆ, ಆದರೆ ಅತ್ತೆ ಅಂತ ಅನ್ಕೋತಾಳೆ ಮೀನಾ. ನನ್ಗೆ ಅವ್ರ ಬಗ್ಗೆ ಗೊತ್ತಿದೆಯಲ್ಲ ಬಿಡಕ್ಕ ಅಂತಾಳೆ ಕನಕ. ನಿನ್ಗಾದರೂ ನಿನ್ನನ್ನು ಇಷ್ಟಪಡೋ ಅತ್ತೆ ಸಿಕ್ಕಿದಾರಲ್ಲ, ಅದಕ್ಕೆ ಖುಷಿ ಆಗ್ತಿದೆ ಅಂತಾಳೆ ಮೀನಾ. ಅಕ್ಕ, ನಿನ್ಗೊಂದು ವಿಷಯ ಹೇಳ್ಬೇಕಾಗಿತ್ತು. ನಾಳೆ ನಾಳೆ ಬೀಗ್ರೂಟ ಇದೆಯಲ್ಲ, ಬಾವ ನೀನಿಬ್ಬರು ಬರಬೇಕು ಅಂತಾಳೆ. ಅತ್ತೆನೂ ಕೂಡ ಇಬ್ಬರೂ ಬರೋಕೆ ಹೇಳಿದ್ದಾರೆ. ಹಾಗೇನೆ ಅಮ್ಮ ಮತ್ತು ಮಂಜ ಇಬ್ಬರು ಬರ್ತಿದ್ದಾರೆ. ಕನಕ ಹಾಗಂತಿರುವಾಗ ಮೀನಾ, ಹೌದಾ, ನನಗೇನೋ ಬರೋಕ್ಕೆ ಸಮಸ್ಯೆ ಇಲ್ಲ, ಆದರೆ ನಿಮ್ಮ ಭಾವ? ಮೀನಾ ಹಾಗಂತಿರುವಾಗ ಕನಕ, ಹೇಗಾದರೂ ಕರ್ಕೊಂಡು ಬರಕ್ಕ, ಮದುವೆಗೂ ಮುಂಚೆ ಇಬ್ಬರು ಜಗಳ ಮಾಡ್ಕೊಂಡಿದ್ರು, ಈಗ ಇಂಥ ಫಂಕ್ಷನ್ಗಳಿಗೆ ಬಂದರೆ ಎಲ್ಲ ಸಮಸ್ಯೆನೂ ತಾನಾಗಿ ಸರಿ ಹೋಗುತ್ತೆ ಅಂತ ಅತ್ತೆ ಹೇಳಿದ್ದಾರೆ ಅಂತಾಳೆ. ನೀನು ಬಾವನ್ನ ಕರ್ಕೊಂಡು ಬರಕ್ಕ? ಸರಿ ಕನಕ, ನಾನು ಅವ್ರ ಜೊತೆ ಮಾತಾಡಿ ನೋಡ್ತೀನಿ ಅಂತಾಳೆ ಮೀನಾ. ಖಂಡಿತ ಮರಿಬಾರ್ದು ಅಕ್ಕ, ಬರಲೇಬೇಕು ಅಂತಾಳೆ ಕನಕ. ಈ ಕಡೆ ಸೂರ್ಯ ಮೀನಾ ಅಂದ್ಕೊಂಡು ಒಳಗೆ ಬರ್ತಾನೆ.
ನಾನು ಬಾಡಿಗೆಗೆ ಹೋಗಿದ್ನಲ್ಲ, ಅಲ್ಲಿ ಒಂದು ಕಂಪ್ನಿಯವ್ರ ಜೊತೆ ಮಾತಾಡಿದ್ದೀನಿ. ಮಂಜುನ್ಗೆ ಕೆಲಸ ಬೇಕಲ್ವಾ, ನಾಳೆ ಹೇಳ್ತೀನಿ ಅಂತ ಹೇಳಿದ್ದಾರೆ ಅಂತಾನೆ. ಅವನು ಕೆಲಸ ಏನಾದರೂ ಸಿಕ್ಬಿಟ್ರೆ ತುಂಬ ಖುಷಿಯಾಗುತ್ತೆ ರೀ. ಈಗ ತಾನೇ ಕನಕ ಫೋನ್ ಮಾಡಿದ್ಲು ಅಂತಾಳೆ ಮೀನಾ. ಕನಕ ಹೇಗಿದ್ದಾಳಂತೆ? ಆ ಅರುಣ್ ಚೆನ್ನಾಗಿ ನೋಡ್ಕೋತಿದ್ದಾನಾ ಇಲ್ಲ ಅಧಿಕಾರ ಚಲಾಯಿಸ್ತಿದ್ದಾನಾ? ನೋಡ್ಕೊಂಡಿಲ್ಲ ಅಂದರೆ ಹೇಳು, ನಾನೇ ಹೋಗಿ ಮಾತಾಡ್ತೀನಿ. ನಾಲ್ಕು ಬಿಟ್ಟರೆ ಎಲ್ಲ ಸರಿ ಹೋಗುತ್ತೆ ಅಂತಾನೆ. ರೀ ಏನ್ರಿ ಈ ಥರ ಎಲ್ಲ ಮಾತಾಡ್ತಿದ್ದೀರಾ? ಹೊಡೆದಾಟ ಮಾಡೋದು ಬಿಟ್ಟರೆ ನಿಮ್ಗೇನು ಗೊತ್ತಿಲ್ವಾ? ಮೊದಲು ಏನು ವಿಷಯ ಅಂತ ಕೇಳ್ಬಿಟ್ಟು ಮಾತಾಡಿ ಅಂತಾಳೆ ಮೀನಾ. ಸರಿ, ಅದೇನು ವಿಷಯ ಅಂತ ಮೊದಲು ಹೇಳು ಅಂತಾನೆ ಸೂರ್ಯ. ಕನಕ ಮನೇಲಿ ಬೀಗ್ರೂಟ ಇದೆಯಂತೆ ಅಂತಾಳೆ ಮೀನಾ. ಅಯ್ಯೋ, ಅವನೊಬ್ಬ ಅಳಿಯ, ಅವನ ಮನೆ ಫಂಕ್ಷನ್ ಬೇರೆ ಹೋಗ್ಬೇಕಾ ಅಂತಾನೆ ಸೂರ್ಯ. ಈಗ ತಾನೇ ಹೇಳ್ದೆ, ಆಗಲೇ ಶುರು ಮಾಡ್ಕೊಂಡ್ಬಿಟ್ರ ಅಂತಾಳೆ ಮೀನಾ. ಸರಿ ಏನು ಹೇಳು ಅಂತಾನೆ ಸೂರ್ಯ. ಕನಕ ಈಗ ತಾನೇ ಫೋನ್ ಮಾಡಿದ್ಲು, ಅವ್ರ ಮನೆಗೆ ನಾವಿಬ್ಬರು ಹೋಗ್ಬೇಕಂತೆ, ಖಂಡಿತ ನೀವಿಬ್ಬರು ಬನ್ನಿ ಅಂತ ಅರುಣ್ ಕೂಡ ಹೇಳಿದ್ದಾರಂತೆ ಅಂತಾಳೆ. ಯಾರು ಅವನ? ಕನಕ ಅಲ್ಲಿಗೆ ಹೋಗಿದ ತಕ್ಷಣವೇ ಅವನ ಥರ ಸುಳ್ಳು ಹೇಳೋದು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ಅಂತಾನೆ ಸೂರ್ಯ. ಅವನು ಅವನ ಮನೆಗೆ ಊಟಕ್ಕೆ ಬರೋಕೆ ಹೇಳಿದ್ದಾನೆ ನನ್ನನ್ನು ಅಂತಾನೆ ಸೂರ್ಯ. ಹಾಗೆಲ್ಲ ಏನೂ ಇಲ್ಲ ರೀ, ಅವರಮ್ಮ ಕೂಡ ಬರೋಕೆ ಹೇಳಿದ್ದಾರೆ. ಮದುವೆಲಿ ಏನೇನೋ ಆಗೋಯ್ತು. ಮೀನಾ ಹಾಗಂತಿರುವಾಗಲೇ ಸೂರ್ಯ, ನೋಡು ಮೀನಾ, ನಾವು ನಿಜವಾಗ್ಲೂ ಅವನ ಮನೆಗೆ ಹೋಗಬೇಕು ಅಂತ ಅನ್ನೋದಾಗಿದ್ರೆ ಹೆಂಡ್ತಿಗೆ ಹೇಳಿ ನಮ್ಮನ್ನು ನಾವು ಕರಿಯೋಕೆ ಹೇಳ್ತಿರ್ಲಿಲ್ಲ, ತಾನೇ ಫೋನ್ ಮಾಡಿ ಕರಿತಿದ್ದ. ಸೂರ್ಯ ಹಾಗಂತಿರುವಾಗ ಮೀನಾ, ಅದೇ ಹೇಳ್ತಿಲ್ವಾ, ನಿಮ್ಮ ಜೊತೆ ಮಾತಾಡಿ ಅವ್ರಿಗೆ ಅಭ್ಯಾಸ ಇಲ್ಲ, ಅದಕ್ಕೆ ಕನಕಾಗೆ ಹೇಳಿ ಕರೆಸಿದ್ದಾರೆ ಅಂತಾಳೆ. ನೀವು ಬಂದ್ಬಿಡಿ, ಹೋಗಿದ್ದು ಬಂದ್ಬಿಡೋಣ ಅಂತಾಳೆ ಮೀನಾ. ಇಲ್ಲ ಮೀನಾ, ತುಂಬ ಕಷ್ಟ, ನನಗೆ ಒಂದು ಬಾಡಿಗೆ ಬಂದಿದೆ, ರೆಗ್ಯುಲರ್ ಪಾರ್ಟಿ ಬೇರೆ ಅಂತಾನೆ ಸೂರ್ಯ. ಬಾಡಿಗೆ ತಾನೇ ಮುಗಿಸ್ಬಿಟ್ಟು ಬನ್ನಿ, ಲೇಟ್ ಆದರೂ ಪರವಾಗಿಲ್ಲ ಅಂತಾಳೆ ಮೀನಾ. ಅದೆಲ್ಲ ಆಗೋಲ್ಲ ಮೀನಾ, ಪಾರ್ಟಿ ಮನೆಯವರು ಬೇರೆ ಕಡೆ ಇದ್ದಾರೆ, ಅವ್ರು ಬಂದಮೇಲೆ ಅವ್ರನ್ನ ಪಿಕಪ್ ಮಾಡಿ ಫಂಕ್ಷನ್ಗೆ ಕರ್ಕೊಂಡೋಗಿ ಮತ್ತೆ ಅವ್ರನ್ನ ಕರ್ಕೊಂಡು ಬರಬೇಕು, ಅದೆಲ್ಲ ಆಗೋಲ್ಲ ಮೀನಾ, ಸಾಯಂಕಾಲ ಆಗಿಬಿಡುತ್ತೆ ಅಂತಾನೆ ಸೂರ್ಯ. ಏನ್ರಿ ನಿಮ್ಮ ಫ್ರೆಂಡ್ ಚೇತ ಇದ್ದಾರಲ್ಲ ಅಥವಾ ಕಾರ್ತಿ ಇದ್ದಾರಲ್ಲ, ಅವ್ರಿಗಾದ್ರೂ ಹೇಳಿ ಅಂತಾಳೆ ಮೀನಾ. ಅವರು ರೆಗ್ಯುಲರ್ ಪಾರ್ಟಿ ಮೀನಾ, ನನ್ನನ್ನು ಬಿಟ್ಟು ಬೇರೆ ಕಾರಲ್ಲಿ ಹೋಗಲ್ಲ, ಅವ್ರನ್ನ ಬಿಟ್ಟು ಹೇಗೆ ಬರೋಕ್ಕಾಗುತ್ತೆ ಮೀನಾ ಅಂತಾನೆ. ಏನ್ರಿ ನೀವೇ ಹೀಗೆ ಹೇಳ್ಬಿಟ್ರೆ ಹೇಗೆ ಅಂತಾಳೆ ಮೀನಾ. ನೀವು ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತಾಳೆ. ಬೀಗ್ರೂಟ ತಾನೇ ಮೀನಾ, ನೀನೋಗಿ ಫಂಕ್ಷನ್ ಮುಗಿಸಿ ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡಿಕೊಂಡು ಬಂದ್ಬಿಡು, ಕನಕನ ನಾನು ಕೇಳಿದೆ ಅಂತ ಹೇಳ್ಬಿಡು, ಹಾಗೇನೆ ಅವ್ರ ಮನೇಲಿ ಹೇಗೆ ನೋಡ್ಕೋತಿದ್ದಾರೆ ಅವಳನ್ನ ಅಂತ ಎಲ್ಲನೂ ಕೇಳ್ಕೊಂಡು ಬಾ. ಆಮೇಲೆ ನೀನು ಇಲ್ಲಿ ನಮ್ಮಮ್ಮ ಕೊಡೋ ಟಾರ್ಚರು ನಾನು ಕೊಡೋ ಟಾರ್ಚರ್ನೆಲ್ಲ ನಿನ್ನ ತಂಗಿ ಜೊತೆ ಹೇಳ್ತಾ ಕೂತ್ಕೋಬೇಡ ಅಂತಾನೆ ಸೂರ್ಯ. ಇದನ್ನೆಲ್ಲ ಟಾರ್ಚರು ಅಂತ ಯಾರು ಹೇಳಿದ್ದು ಅಂತಾಳೆ ಮೀನಾ. ಹೌದಾ, ನಾನು ಕೊಡ್ತಿರೋದೆಲ್ಲ ನಿನಗೆ ಟಾರ್ಚರೇ ಅಲ್ವಾ ಅಂತಾನೆ ಸೂರ್ಯ. ಯಾರು ಹೇಳಿದ್ದು ಹಾಗೆ? ನಿಮ್ಮ ಒಳ್ಳೆ ಮನಸ್ಸೇನು ಅಂತ ನನಗೆ ಗೊತ್ತಿಲ್ವಾ ಅಂತಾಳೆ ಮೀನಾ. ನೀನು ಅನ್ಸರ್ಸ್ಕೊಂಡು ಹೋಗ್ತಿದೀಯಾ, ಇದನ್ನೇ ಕನಕಾಗೆ ಹೇಳ್ಬಿಡು ಅಂತಾನೆ ಸೂರ್ಯ. ಹಾಗಂತ ತುಂಬ ಹೇಳ್ಕೊಳಕ್ಕೆ ಹೋಗ್ಬಿಡ, ನೀನು ನಡ್ಕೋತಿದೀಯಲ್ಲ ಅದನ್ನೇ ಸ್ವಲ್ಪ ಕನಕಾಗೆ ಹೇಳ್ಬಿಡು ಸಾಕು ಅಂತಾನೆ ಸೂರ್ಯ. ಏನ್ರಿ ನನಗೋಸ್ಕರನಾದರೂ ಬನ್ನಿ ಅಂತಾಳೆ ಮೀನಾ. ನೋಡು ಮೀನಾ, ಎಲ್ಲ ಸಂತೋಷವಾಗಿರೋ ಸಮಯ ಅದು. ನನಗೆ ಅವನನ್ನು ಕಂಡ್ರಾಗಲ್ಲ, ಅವನಿಗೆ ನನ್ನನ್ನು ಕಂಡ್ರಾಗಲ್ಲ. ನಾನು ಮನೆಗೆ ಬರೋದು, ಅವನೇನೋ ಮಾತಾಡೋದು, ನಾನೇನೋ ಮಾತಾಡೋದು, ಸಮಸ್ಯೆ ಬರೋದು, ಆಗ ನಾನು ಕೋಪ ಬರೋದು. ಕೋಪ ಬಂದರೆ ನಾನು ಸುಮ್ಮನಿರೋಕ್ಕಾಗುತ್ತಾ ಅಂತಾನೆ.
ನೀವು ಕೋಪ ಮಾಡ್ಕೊಳ್ಬಾರ್ದು ಅಂತ ಹೇಳಿದ್ದೀನಲ್ವಾ ಅಂತಾಳೆ ಮೀನಾ. ಏನು ಮೀನಾ, ನಾನು ಮನುಷ್ಯ ತಾನೇ, ನನಗೆ ಕೋಪ ಬರದೇ ಇರುತ್ತಾ? ಎಷ್ಟು ಅಂತ ಕಂಟ್ರೋಲ್ ಮಾಡ್ಕೊಳ್ಳೋದು? ನನ್ನಿಂದ ಅಲ್ಲಿ ಯಾವ ತೊಂದರೆನೂ ಆಗಬಾರ್ದು, ನೀನು ಹೋಗಿ ಸಂತೋಷವಾಗಿ ಇದ್ದು ಬಾ ಅಂತಾನೆ. ಕನಕ ಒಳ್ಳೆ ಹುಡುಗಿ, ಅವ್ರ ಮನೇಲಿ ಅವಳು ಸಂತೋಷವಾಗಿರಬೇಕು, ನನ್ನಿಂದ ಯಾವ ಸಮಸ್ಯೆನೂ ಆಗಬಾರ್ದು, ಸರಿನಾ ಅಂತಾನೆ ಸೂರ್ಯ. ಸರಿ ರೀ, ಇದ್ರ ಮೇಲೆ ನಿಮ್ಮಿಷ್ಟ ಅಂತಾಳೆ ಮೀನಾ. ಸರಿ ಅಂತ ಸೂರ್ಯ ಹೋಗ್ತಿರ್ತಾನೆ. ಏನ್ರಿ ಟಿಫನ್ ರೆಡಿ ಆಗ್ತಿದೆ, ತಿನ್ಕೊಂಡೋಗಿ ಅಂತಾಳೆ. ಅರ್ಜೆಂಟ್ ಏನೂ ಇಲ್ಲ, ನಾನು ಇಲ್ಲೇ ಇರ್ತೀನಿ, ನೀನು ನಿಧಾನಕ್ಕೆ ಮಾಡು ಅಂತ ಹೇಳಿ ಸೂರ್ಯ ಆಚೆ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.